ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಸೆಕೆಂಡ್ ವರ್ಲ್ಡ್ ವಾರ್ ಬಗ್ಗೆ ತಿಳ್ಕೊಳ್ಳೋಣ ಅಂತ. ನಾವು ಈಗಾಗಲೇ ಮೊದಲನೇ ವರ್ಲ್ಡ್ ವಾರ್ ಬಗ್ಗೆ ವಿಡಿಯೋ ಮಾಡಿದ್ವಿ. ಯಾರಾದರೂ ನೋಡಿರಲಿಲ್ಲ ಅಂತಂದರೆ ಮೇಲಿರೋ I button ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೀವಿ, ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊರಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಥಮ ಜಾಗತಿಕ ಯುದ್ಧ ವರ್ಸೈಲ್ಸ್ ಒಪ್ಪಂದದೊಂದಿಗೆ ಮುಗೀತು. ಹಾಗೆ ಈ ಒಪ್ಪಂದ ದ್ವಿತೀಯ ಜಾಗತಿಕ ಯುದ್ಧಕ್ಕೆ ಕಾರಣ ಆಯಿತು. ಹಾಗಾಗಿ ವರ್ಸೈಲ್ಸ್ ಒಪ್ಪಂದ ಪ್ರಥಮ ಜಾಗತಿಕ ಯುದ್ಧಕ್ಕೆ ಅಂತ್ಯವನ್ನ ಹಾಗೆ ದ್ವಿತೀಯ ಜಾಗತಿಕ ಯುದ್ಧಕ್ಕೆ ಆರಂಭವನ್ನ ಹಾಡ್ತು ಅಂತ ಅನ್ಲಾಗ್ಯದ. ಆದ್ದರಿಂದ ಎರಡು ಮಹಾಯುದ್ಧಗಳ ನಡುವಿನ ಇಪ್ಪತ್ತು ವರ್ಷಗಳ ಕಾಲವನ್ನ ಆರ್ಥಿಕ ದುಸ್ಥಿತಿಯ ಕಾಲ ಮತ್ತು ನೆಮ್ಮದಿ ರಹಿತ ಶಾಂತಿಯ ಕಾಲ ಅಂತ ಕರೆಯಲಾಗಿದೆ. ಈ ದ್ವಿತೀಯ ಜಾಗತಿಕ ಯುದ್ಧ ಪ್ರಥಮ ಜಾಗತಿಕ ಯುದ್ಧಕ್ಕಿಂತ ಭೀಕರ, ಭಯಾನಕ ಮತ್ತು ಅತ್ಯಂತ ವಿನಾಶಕಾರಿಯಾಗಿತ್ತು. ಪ್ರಥಮ ಜಾಗತಿಕ ಯುದ್ಧದ ಶಾಂತಿ ಒಪ್ಪಂದಗಳಲ್ಲಿ ಉಂಟಾದಂತಹ ಭಿನ್ನಾಭಿಪ್ರಾಯಗಳು ದ್ವಿತೀಯ ಜಾಗತಿಕ ಯುದ್ಧಕ್ಕೆ ಕಾರಣ ಆಯಿತು. ಜರ್ಮನಿಯಲ್ಲಿ ಹಿಟ್ಲರ್, ಇಟಲಿಯಲ್ಲಿ ಮುಸೊಲಿನಿ, ಜಪಾನಿನಲ್ಲಿ ಹಿರೋಹಿಟೋರಂತಹ ಸರ್ವಾಧಿಕಾರಿಗಳು ಹುಟ್ಕೊಂಡು ಆಕ್ರಮಣ ನೀತಿಯನ್ನು ಅನುಸರಿಸಿದ್ರು. ಈ ಸರ್ವಾಧಿಕಾರಿಗಳಲ್ಲಿ ಒಬ್ಬನಾದಂತಹ ಹಿಟ್ಲರ್ನ ಪೋಲೆಂಡ್ ಆಕ್ರಮಣದೊಂದಿಗೆ ಪ್ರಾರಂಭವಾದಂತಹ ಈ ಯುದ್ಧ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಶಕ್ತಿಯುತ ಅಣುಬಾಂಬ್ ಪ್ರಯೋಗಿಸುವುದರ ಮೂಲಕ ಮುಕ್ತಾಯ ಆಯಿತು. ಈಗ ನಾವು ದ್ವಿತೀಯ ಮಹಾಯುದ್ಧದ ಕಾರಣಗಳನ್ನು ತಿಳ್ಕೊಳ್ಳೋಣಂತ. ಮೊದಲನೇದಾಗಿ ವರ್ಸೈಲ್ಸ್ ಒಪ್ಪಂದದ ದೋಷಗಳು. ಪ್ರಥಮ ಜಾಗತಿಕ ಯುದ್ಧದ ನಂತರ ನಡೆದಂತಹ ವರ್ಸೈಲ್ಸ್ ಒಪ್ಪಂದ ಅಸ್ವಾಭಾವಿಕ, ಅಮಾನವೀಯ ಮತ್ತು ಪ್ರತೀಕಾರದಿಂದ ಕೂಡಿದ್ದು ದ್ವಿತೀಯ ಮಹಾಯುದ್ಧಕ್ಕೆ ನೇರವಾಗಿ ಕಾರಣ ಆಯಿತು. ವಿಜೇತ ರಾಷ್ಟ್ರಗಳು ಸೋತ ರಾಷ್ಟ್ರಗಳ ಮೇಲೆ ಸೇಡು ತೀರಿಸಿಕೊಳ್ಳೋದೇ ಅವರ ಗುರಿಯಾಗಿತ್ತು. ಜರ್ಮನಿಯ ವಿಷಯದಲ್ಲಿ ಕಠೋರವಾಗಿಯೂ ಮಿತ್ರ ರಾಷ್ಟ್ರಗಳ ವಿಷಯದಲ್ಲಿ ಪರವಾಗಿಯೂ ಇತ್ತು. ಅನೇಕ ರಾಜನೀತಿಜ್ಞರು ಅದನ್ನು ಸೇಡಿನ ಆವೇಶದಲ್ಲಿ ಕೈಗೊಂಡ ನಿರ್ಧಾರಗಳೆಂದು ಹಾಗೆ ಜರ್ಮನಿ ಸೇಡಿನಿಂದ ಸಿಡಿದೇಳುವಂತೆ ಮಾಡಿದ ನಿರ್ಧಾರಗಳೆಂದು ಅಭಿಪ್ರಾಯಪಟ್ಟಾರ. ಈ ಒಪ್ಪಂದವು ಜರ್ಮನಿಯನ್ನು ಅಪರಾಧಿಯನ್ನಾಗಿ ಮಾಡಿ ನಿಶ್ಶಸ್ತ್ರಗೊಳಿಸಿ, ಅಪಮಾನಗೊಳಿಸಿ, ಸೈನ್ಯ, ಸ್ವತ್ತು, ಸಂಪತ್ತನ್ನು ಕಿತ್ಕೊಂಡು ಘೋರವಾಗಿ ಶಿಕ್ಷಿಸಿ ಅದು ಸಿಡಿದೆದ್ದು ಮತ್ತೊಂದು ಯುದ್ಧಕ್ಕೆ ಸನ್ನದ್ಧವಾಗುವಂತೆ ಮಾಡಿದ್ದೇ ಈ ಒಪ್ಪಂದದ ಸಾಧನೆ ಆಗಿತ್ತು. ಆದ್ದರಿಂದ ಈ ಒಪ್ಪಂದದಲ್ಲಿ ಎರಡನೆಯ ಜಾಗತಿಕ ಯುದ್ಧದ ಬೀಜಗಳನ್ನು ಬಿತ್ತಲಾಗಿತ್ತು ಅಂತ ಅಭಿಪ್ರಾಯಪಟ್ಟಾರ.
ಎರಡನೇದಾಗಿ ರಾಷ್ಟ್ರಸಂಘದ ವೈಫಲ್ಯ. ಪ್ರಥಮ ಜಾಗತಿಕ ಯುದ್ಧದ ನಂತರ ವಿಶ್ವಶಾಂತಿ ಮತ್ತು ಭದ್ರತೆಗಾಗಿ ಹುಟ್ಟಿಕೊಂಡಂತಹ ರಾಷ್ಟ್ರಸಂಘ ತನ್ನ ಉದ್ದೇಶ ಸಾಧನೆಯೊಳಗನ ವಿಫಲ ಆಯಿತು. ಕಾರಣ ಅದು ವಿಜೇತ ರಾಷ್ಟ್ರಗಳ ಕೈಗೊಂಬೆ ಆಗಿತ್ತು. ಆದ್ದರಿಂದ ಅದನ್ನು ರಾಷ್ಟ್ರಗಳ ಕೂಟ, ಕೆಲವೇ ರಾಷ್ಟ್ರಗಳ ಸಂಘ, ಕಲ್ಪನೆಗಳ ರಾಷ್ಟ್ರಸಂಘ, ಜಿನೇವಾ ಗಾಂಪರ ಗುಂಪು ಅಂತ ಟೀಕಿಸಲಾಗಿದೆ. ರಾಷ್ಟ್ರಸಂಘ ನಿಶ್ಶಸ್ತ್ರೀಕರಣ, ಯುದ್ಧ, ಆಕ್ರಮಣಗಳನ್ನು ತಡೆಗಟ್ಟುವಲ್ಲಿ ಸಂಪೂರ್ಣವಾಗಿ ವಿಫಲ ಆಯಿತು. ರಾಷ್ಟ್ರಸಂಘಕ್ಕೆ ದಂಡನಾ ಶಕ್ತಿ ಇರಲಿಲ್ಲ. ಅದು ಕೇವಲ ಸಲಹೆ ನೀಡುವ ಅಧಿಕಾರವನ್ನು ಹೊಂದಿತ್ತೇ ಹೊರತು ಅಂತಾರಾಷ್ಟ್ರೀಯ ನಿಯಮಗಳನ್ನು ಉಲ್ಲಂಘಿಸಿದ ರಾಷ್ಟ್ರಗಳ ವಿರುದ್ಧ ಸೈನಿಕ ಕ್ರಮ ಕೈಗೊಳ್ಳುವ ಶಕ್ತಿಯನ್ನು ಹೊಂದಿರಲಿಲ್ಲ. ವಿಜೇತ ರಾಷ್ಟ್ರಗಳ ಸಹಕಾರ ಮಾತ್ರ ಪಡೆದಿತ್ತು. ಸೋತ ರಾಷ್ಟ್ರಗಳ ಸಹಕಾರ ಪಡೆಯುವಲ್ಲಿ ಅದು ವಿಫಲ ಆಗಿತ್ತು. ಸರ್ವಾಧಿಕಾರಿಗಳ ಬೆಳವಣಿಗೆ ಮತ್ತು ಯುದ್ಧವನ್ನು ಅದು ತಡೆಗಟ್ಟಲಿಲ್ಲ. ಮೂರನೇದಾಗಿ ಸರ್ವಾಧಿಕಾರಿಗಳ ಏಳಿಗೆ. ಪ್ರಥಮ ಜಾಗತಿಕ ಯುದ್ಧದ ನಂತರ ಯುರೋಪಿನಲ್ಲಿ ಕೆಲವು ಕಡೆ ಯುದ್ಧದಲ್ಲಿ ಕಳೆದುಕೊಂಡದ್ದನ್ನು ಯುದ್ಧದಲ್ಲೇ ಹುಡುಕಬೇಕು ಅನ್ನುವಂಥ ನೀತಿಯ ಸರ್ವಾಧಿಕಾರಿಗಳು ಹುಟ್ಟುಕೊಂಡ್ರು. ಪ್ರಥಮ ಜಾಗತಿಕ ಯುದ್ಧದಲ್ಲಿ ಸೋತು ಕಳೆದುಕೊಂಡಂತಹ ದೇಶದ ಘನತೆ, ಗೌರವ, ಪ್ರತಿಷ್ಠೆಗಳನ್ನು ದ್ವಿತೀಯ ಜಾಗತಿಕ ಯುದ್ಧದಲ್ಲಿ ಪುನಃ ಸಂಪಾದಿಸುವ ನೀತಿ ಅವ್ರದ್ದಾಗಿತ್ತು. ಜರ್ಮನಿಯಲ್ಲಿ ಹಿಟ್ಲರ್, ಇಟಲಿಯಲ್ಲಿ ಮುಸ್ಸೋಲಿನಿ, ಜಪಾನಿನಲ್ಲಿ ಹಿರೋಹಿಟೋ, ರಷ್ಯಾದಲ್ಲಿ ಸ್ಟಾಲಿನ್, ಸ್ಪೇನಿನಲ್ಲಿ ಫ್ರಾಂಕೋರಂತಹ ಸರ್ವಾಧಿಕಾರಿಗಳು ಏಳಿಗೆ ಬಂದಿದ್ದು ದ್ವಿತೀಯ ಜಾಗತಿಕ ಯುದ್ಧಕ್ಕೆ ಪ್ರಮುಖ ಕಾರಣ ಆಯಿತು. ಈ ಸರ್ವಾಧಿಕಾರಿಗಳು ಯುದ್ಧ ಪ್ರಿಯರು, ರಣೋತ್ಸಾಹಿಗಳು, ಆಕ್ರಮಣಕಾರರಾಗಿದ್ದರು. ರಾಷ್ಟ್ರಸಂಘದ ನಿಯಮಗಳನ್ನು ಗಾಳಿಗೆ ತೂರಿ ಸಮರ ಸಿದ್ಧತೆಯನ್ನು ನಡೆಸಿದ್ರು. ಜಾಗತಿಕ ಶಾಂತಿಯನ್ನು ಕದಡಿದ್ರು. ಸಾಮ್ರಾಜ್ಯಶಾಹಿ ಸರ್ವಾಧಿಕಾರಿಗಳು ಸೇರಿಕೊಂಡು ಹತ್ತೊಂಬತ್ತು ನೂರ ಮೂವತ್ತೇಳರೊಳಗೆ ರೋಮ್ ಬರ್ಲಿನ್ ಟೋಕಿಯೋ ಆಕ್ಸಿಸ್ ಎಂಬ ಕೂಟವನ್ನು ರಚಿಸ್ಕೊಂಡ್ರು. ಇದನ್ನು ಎರಡನೇ ಜಾಗತಿಕ ಯುದ್ಧದ ತ್ರಿಭುಜ ಅಂತ ಕರೆಯಲಾಗಿದೆ. ನಾಲ್ಕನೇದಾಗಿ ಶಸ್ತ್ರಾಸ್ತ್ರಗಳ ಪೈಪೋಟಿ. ಪ್ಯಾರಿಸ್ ಶಾಂತಿ ಸಮ್ಮೇಳನ ನಿಶ್ಶಸ್ತ್ರೀಕರಣಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡ್ತು. ವಿಶ್ವದ ರಾಷ್ಟ್ರಗಳೆಲ್ಲ ಶಸ್ತ್ರಾಸ್ತ್ರಗಳನ್ನು ಮತ್ತು ಸೈನ್ಯವನ್ನು ಕಡಿಮೆ ಮಾಡಬೇಕೆಂದು ವಿನಂತಿಸ್ತು. ಆದರೆ ನಿಶಸ್ತ್ರೀಕರಣ ಮನವಿಯನ್ನು ಜಗತ್ತಿನ ಯಾವುದೇ ರಾಷ್ಟ್ರಗಳು ಗಂಭೀರವಾಗಿ ಪರಿಗಣಿಸಲಿಲ್ಲ. ಮೊದಲು ರಕ್ಷಣೆ, ನಿಶಸ್ತ್ರೀಕರಣ ಆಮೇಲೆ ಎಂಬುದು ಎಲ್ಲ ರಾಷ್ಟ್ರಗಳ ನೀತಿಯಾಗಿತ್ತು. ಪ್ರತಿಯೊಂದು ರಾಷ್ಟ್ರ ಸ್ವರಕ್ಷಣೆಗೆ ಪ್ರಥಮ ಆದ್ಯತೆಯನ್ನು ನೀಡ್ತು. ಇದರಿಂದಾಗಿ ಶಸ್ತ್ರಾಸ್ತ್ರ ಮತ್ತು ಸೈನ್ಯಗಳ ಪೈಪೋಟಿ ನಡೀತು. ಇದು ಪರಸ್ಪರ ದ್ವೇಷ, ಅಸೂಯೆ, ಸಂಶಯ, ಭೀತಿಗೆ ಕಾರಣ ಆಯಿತು. ಶಕ್ತಿ ಸಮತೋಲನ ಪುಕ್ಕಲು ಜನರ ನೀತಿ ಎಂದು ಜರಿದಂತಹ ನಾಜಿ ಸರ್ವಾಧಿಕಾರಿ ಹಿಟ್ಲರ್ ಜರ್ಮನಿಯಲ್ಲಿ ಕಡ್ಡಾಯ ಸೈನಿಕ ತರಬೇತಿಯನ್ನು ಜಾರಿಗೆ ತಂದ. ಬೃಹತ್ ಪ್ರಮಾಣದ ಭೂಸೇನೆ, ಸಮರ ನೌಕೆ, ವಾಯುಪಡೆಗಳನ್ನು ಸಂಘಟಿಸಿದ. ವಿಪುಲ ಪ್ರಮಾಣದೊಳಗ ಕ್ಷಿಪಣಿ, ಟ್ಯಾಂಕರ್, ಸಬ್ಮರೀನ್ ಮುಂತಾದ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿದ.
ಇಟಲಿಯಲ್ಲಿ ಮುಸೊಲಿನಿ ಇದೇ ನೀತಿಯನ್ನು ಅನುಸರಿಸಿದ. ಫ್ರಾನ್ಸ್, ರಷ್ಯಾ, ಇಂಗ್ಲೆಂಡ್ ಮುಂತಾದ ದೇಶಗಳು ಹಿಟ್ಲರ್ನ ನೀತಿಯನ್ನು ವಿರೋಧಿಸುವ ಬದಲು ಅದೇ ಮಾರ್ಗವನ್ನು ಅನುಸರಿಸಿದ್ವು. ಇದೇ ವೇಳೆಗೆ ಹಿಟ್ಲರ್ ರಾಷ್ಟ್ರೀಯ ಐಕ್ಯತೆ ಮತ್ತು ಬಲವರ್ಧನೆಗೆ ಶಸ್ತ್ರೀಕರಣ ಒಂದೇ ಮಾರ್ಗ ಅಂತ ಸಾರಿದ. ಹೀಗೆ ಆರಂಭವಾದಂತಹ ಶಸ್ತ್ರಾಸ್ತ್ರಗಳ ಪೈಪೋಟಿ ದ್ವಿತೀಯ ಮಹಾಯುದ್ಧಕ್ಕೆ ಕಾರಣ ಆಯಿತು. ಐದನೇದಾಗಿ ಆಕ್ರಮಣಶೀಲ ಸಾಮ್ರಾಜ್ಯ ವಿಸ್ತರಣಾ ನೀತಿ. ಯುರೋಪಿನಲ್ಲಿ ಹುಟ್ಟಿಕೊಂಡಂತಹ ಸರ್ವಾಧಿಕಾರಿಗಳ ಮೂಲ ನೀತಿ ಆಕ್ರಮಣಶೀಲ ರಾಷ್ಟ್ರೀಯತೆ ಮತ್ತು ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತು. ಯುದ್ಧ ಮತ್ತು ಅಶಾಂತಿ ಅವರ ಉಸಿರಾಗಿತ್ತು. ಅವರಿಗೆ ಶಾಂತಿ ಒಪ್ಪಂದ, ನಿಶಸ್ತ್ರೀಕರಣ, ಶಕ್ತಿ ಸಮತೋಲನದಲ್ಲಿ ನಂಬಿಕೆ ಇರಲಿಲ್ಲ. ವುಡ್ರೋ ವಿಲ್ಸನ್ನ ಜಾಗತಿಕ ಶಾಂತಿ ಎಂಬ ಆಶಯಗಳಿಗೆ ಅವರು ಬೆಲೆನೇ ಕೊಡಲಿಲ್ಲ. ವಿಶಾಲ ವಸಾಹತು ಸಾಮ್ರಾಜ್ಯದ ನಿರ್ಮಾಣದ ಕಡೆಗೆ ಗಮನವನ್ನು ಹರಿಸಿದ್ರು. ಇಟಲಿ, ಜರ್ಮನಿ ಮತ್ತು ಜಪಾನಿನಲ್ಲಿ ಸರ್ವಾಧಿಕಾರಿಗಳಾದಂತಹ ಹಿಟ್ಲರ್, ಮುಸೊಲಿನಿ, ಟೋಜೋ ಇವರು ವಿಶಾಲ ಸಾಮ್ರಾಜ್ಯ ನಿರ್ಮಾಣಕ್ಕಾಗಿ ಆಕ್ರಮಣಕಾರಿ ನೀತಿಯನ್ನು ಅನುಸರಿಸಿದ್ರು. ಹಿಟ್ಲರ್ ಆಸ್ಟ್ರಿಯಾ, ಜಿಕೋಸ್ಲೋವೇಕಿಯಾಗಳನ್ನು, ಹಾಗೆ ಮುಸೊಲಿನಿ ಅಬಿಶೀನಿಯಾವನ್ನು, ಟೋಜೋ ಚೀನಾದ ಮಂಚೂರಿಯಾವನ್ನು, ರಷ್ಯಾ ಫಿನ್ಲ್ಯಾಂಡನ್ನು ಆಕ್ರಮಿಸಿದ. ವಿಶಾಲ ವಸಾಹತು ಸಾಮ್ರಾಜ್ಯಗಳನ್ನು ಹೊಂದಿದಂತಹ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ತಮ್ಮ ವಸಾಹತುಗಳು ಸ್ವತಂತ್ರವಾಗದಂತೆ ಗಮನ ಹರಿಸಿದ್ವು. ಸರ್ವಾಧಿಕಾರಿಗಳ ಅಂಧ ರಾಷ್ಟ್ರೀಯತೆ, ದುರಾಕ್ರಮಣಗಳನ್ನು ತಡೆಗಟ್ಟಲಿಕ್ಕೆ ರಾಷ್ಟ್ರಸಂಘ ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಹಿಟ್ಲರ್ ಪೋಲೆಂಡನ್ನು ಆಕ್ರಮಿಸಿದಾಗ ಎರಡನೇ ಜಾಗತಿಕ ಯುದ್ಧ ಆರಂಭ ಆಯಿತು. ಈಗ ಆರ್ಥಿಕ ಕಾರಣಗಳು. ಪ್ರಥಮ ಜಾಗತಿಕ ಯುದ್ಧ ವಿಶ್ವದ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡ್ತು. ಯುದ್ಧದ ಒಟ್ಟು ವೆಚ್ಚ ನಾಲ್ಕು ಸಾವಿರ ಮಿಲಿಯನ್ ಡಾಲರ್ಗಳಾಗಿತ್ತು. ಜನನ ಮರಣದ ಪ್ರಮಾಣದಲ್ಲಿ ಏರ್ಪೇರಾಯಿತು. ವ್ಯಾಪಾರ, ವಾಣಿಜ್ಯ, ಕೃಷಿ, ಕೈಗಾರಿಕೆಗಳ ಪ್ರಗತಿಯಲ್ಲಿ ಕುಂಠಿತ ಆಯಿತು. ಎಲ್ಲ ದೇಶಗಳು ಸಾಲದ ಹೊರೆಯಿಂದ ಬಳಲಿದ್ವು. ಹಣದುಬ್ಬರ, ಬೆಲೆ ಏರಿಕೆ, ನಿರುದ್ಯೋಗ, ಆಹಾರದ ಅಭಾವದ ಸಮಸ್ಯೆಗಳು ಕಾಣಿಸ್ಕೊಂಡವು. ಜರ್ಮನಿ ಮತ್ತು ರಷ್ಯಾ ಅಪಾರ ನಷ್ಟವನ್ನು ಅನುಭವಿಸ್ತು. ಇದರ ಹಿಂದೆಯೇ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ವಿಶ್ವವು ಆರ್ಥಿಕ ಮಹಾ ಮುಗ್ಗಟ್ಟಿಗೆ ಬಲಿಯಾಯಿತು. ಜರ್ಮನಿ, ಇಟಲಿ, ಜಪಾನ್ಗಳಂತಹ ರಾಷ್ಟ್ರಗಳಿಗೂ ಇದರ ಬಿಸಿ ತಟ್ಟಿತು. ಇಂತಹ ಸಂದರ್ಭದಲ್ಲಿ ಕೃಷಿ, ಕೈಗಾರಿಕೆ ಮತ್ತು ವಾಣಿಜ್ಯಗಳಲ್ಲಿ ಅಸಾಧಾರಣ ಪ್ರಗತಿ ಸಾಧಿಸಿದಂತಹ ಜರ್ಮನಿ, ಜಪಾನ್, ಇಟಲಿಗಳು ತಮ್ಮ ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಕೊಳ್ಳಿಕ್ಕೆ ಮತ್ತು ಸಿದ್ಧ ವಸ್ತುಗಳನ್ನು ಮಾರಲು ಮಾರುಕಟ್ಟೆಗಳ ಅವಶ್ಯಕತೆ ಇತ್ತು. ಇದರಿಂದ ವಾಣಿಜ್ಯ ವ್ಯವಹಾರದೊಳಗ ಮುಂದುವರೆದ ದೇಶಗಳಾದಂತಹ ಬ್ರಿಟನ್, ಫ್ರಾನ್ಸ್, ಅಮೆರಿಕಾಗಳೊಂದಿಗೆ ವಸಾಹತು ಸ್ಥಾಪನೆಯಲ್ಲಿ ಸ್ಪರ್ಧೆಗಿಳಿದ್ವು. ಜರ್ಮನ್ ಕಳೆದುಕೊಂಡ ತನ್ನ ವಸಾಹತುಗಳನ್ನು ಮರಳಿ ಪಡೆಯಲು ಯುದ್ಧ ಮಾರ್ಗವನ್ನು ಅನುಸರಿಸಿತು.
ಇದನ್ನು ಇಂಗ್ಲೆಂಡ್ ವಿರೋಧ ಮಾಡ್ತು. ಇದು ಕೂಡ ದ್ವಿತೀಯ ಮಹಾಯುದ್ಧಕ್ಕೆ ಕಾರಣ ಆಯಿತು. ಸೈದ್ಧಾಂತಿಕ ಹೋರಾಟ. ಪ್ರಜಾಪ್ರಭುತ್ವ ಮತ್ತು ಸರ್ವಾಧಿಕಾರತ್ವ ರಾಷ್ಟ್ರಗಳ ನಡುವಿನ ಸೈದ್ಧಾಂತಿಕ ಹೋರಾಟ ದ್ವಿತೀಯ ಮಹಾಯುದ್ಧಕ್ಕೆ ಕಾರಣ ಆಯಿತು. ಇಂಗ್ಲೆಂಡ್, ಫ್ರಾನ್ಸ್, ಅಮೆರಿಕಗಳು ಪ್ರಜಾಪ್ರಭುತ್ವ ಸಿದ್ಧಾಂತವನ್ನು ಹಾಗೆ ಜರ್ಮನಿ, ಇಟಲಿ ನಿರಂಕುಶ ಪ್ರಭುತ್ವದಲ್ಲಿ ನಂಬಿಕೆಯನ್ನು ಹೊಂದಿದ್ವು. ಇವು ಪರಸ್ಪರ ವಿರೋಧಿ ಸಿದ್ಧಾಂತಗಳಾಗಿದ್ವು. ಒಪ್ಪಂದ, ಶಾಂತಿ, ಸಹಕಾರ, ಸಹಬಾಳ್ವೆ ಇವು ಪ್ರಜಾಪ್ರಭುತ್ವದ ಸಿದ್ಧಾಂತಗಳಾಗಿದ್ದರೆ ಯುದ್ಧ, ಅಶಾಂತಿ, ಆಕ್ರಮಣ, ಏಕಪ್ರಾಬಲ್ಯಗಳು ಸರ್ವಾಧಿಕಾರ ಪ್ರಭುತ್ವದ ಸಿದ್ಧಾಂತಗಳಾಗಿದ್ವು. ಪರಸ್ಪರ ಬಣಗಳು ತಮ್ಮ ಸಿದ್ಧಾಂತದ ಉಳಿವಿಗಾಗಿ ಹೋರಾಟವನ್ನು ನಡೆಸಿದ್ವು. ಈಗ ರಾಜತಾಂತ್ರಿಕ ಒಪ್ಪಂದಗಳು. ಪ್ಯಾರಿಸ್ ಶಾಂತಿ ಸಮ್ಮೇಳನ ರಹಸ್ಯ ಒಪ್ಪಂದಗಳು ಇರಕೂಡ್ದೆಂದು ತಿಳಿಸ್ತು. ರಹಸ್ಯ ಒಪ್ಪಂದಗಳನ್ನು ಮಾಡಿಕೊಂಡಿದ್ದಾದರೆ ಅಂತಹ ರಾಷ್ಟ್ರವನ್ನು ಶಿಕ್ಷೆಗೆ ಗುರಿಪಡಿಸಲಾಗೋದು ಅಂತ ತಿಳಿಸಿತ್ತು. ಈ ಒಪ್ಪಂದದ ಕರಾರುಗಳನ್ನು ಉಲ್ಲಂಘಿಸಿ ಇಟಲಿ, ಜರ್ಮನಿ, ಜಪಾನ್ಗಳು ರೋಮ್, ಬರ್ಲಿನ್, ಟೋಕಿಯೋ ಆಕ್ಸಿಸನ್ನು ಕಟ್ಕೊಂಡ್ವು. ಇದಕ್ಕೆ ಪ್ರತಿಯಾಗಿ ಇಂಗ್ಲೆಂಡ್, ಫ್ರಾನ್ಸ್, ಅಮೇರಿಕಾಗಳು ಮಿತ್ರಕೂಟಗಳನ್ನು ಕಟ್ಕೊಂಡ್ವು. ಹೀಗೆ ಯುರೋಪ್ ಖಂಡ ಎರಡು ಬಣಗಳಾಗಿ ಯುದ್ಧಕ್ಕಿಳಿದ್ವು. ಕೊನೆಯದಾಗಿ ತತ್ಕ್ಷಣದ ಕಾರಣ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ಸೆಪ್ಟೆಂಬರ್ ಒಂದರಂದು ಜರ್ಮನಿಯ ಸರ್ವಾಧಿಕಾರಿ ಹಿಟ್ಲರ್ ಮುನ್ಸೂಚನೆ ಕೊಡದೆ ಪೋಲೆಂಡಿನ ಮೇಲೆ ದಾಳಿ ಮಾಡಿದ. ಇದು ಯುದ್ಧಕ್ಕೆ ನೇರ ಮತ್ತು ತತ್ಕ್ಷಣದ ಕಾರಣ ಆಯಿತು. ಪೋಲೆಂಡಿನ ಹಿಡಿತದಲ್ಲಿದ್ದಂತಹ ಡ್ಯಾನ್ಜಿಗನ್ನು ಜರ್ಮನಿಗೆ ಬಿಟ್ಕೊಡುವಂತೆ ಕೇಳಿಕೊಂಡ. ಪೋಲೆಂಡ್ ನಿರಾಕರಿಸಿದ್ದೇ ಹಿಟ್ಲರ್ನ ದಾಳಿಗೆ ಕಾರಣ ಆಯಿತು. ಪೋಲೆಂಡಿನ ರಾಜಧಾನಿ ವಾರ್ಸಾ ಜರ್ಮನ್ ವಾಯುಪಡೆಯ ದಾಳಿಗೆ ತುತ್ತಾಯಿತು. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ಪೋಲೆಂಡಿನಿಂದ ಸೈನ್ಯವನ್ನು ಹಿಂದಕ್ಕೆ ಕರೆಸಿಕೊಳ್ಳುವಂತೆ ಹಿಟ್ಲರ್ನನ್ನು ಕೇಳಿಕೊಂಡ್ವು. ಹಿಟ್ಲರ್ ಇದನ್ನು ತಿರಸ್ಕರಿಸಿದ್ದರಿಂದ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು ಸೆಪ್ಟೆಂಬರ್ ಮೂರರಂದು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ಜರ್ಮನಿಯ ಮೇಲೆ ಯುದ್ಧ ಸಾರಿದ್ವು. ಹೀಗೆ ದ್ವಿತೀಯ ಜಾಗತಿಕ ಯುದ್ಧ ಆರಂಭ ಆಯಿತು. ಸೊ ಇದಿಷ್ಟು ದ್ವಿತೀಯ ಜಾಗತಿಕ ಯುದ್ಧದ ಕಾರಣಗಳಾಗಿತ್ತು. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Thanks for watching.